ಸತ್ಯವಾದ ವಿಚಾರ ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಅದು ಹೇಗಿದೆ ಹಾಗೆ ಅರ್ಥ ಮಾಡ್ಕೋಬೇಕೇ ಹೊರತು ನನಗೆ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ವಿಷಯವನ್ನು ಹಗುರ ಮಾಡ್ತಕ್ಕಂಥದ್ದು ಸರಿಯಲ್ಲ.
ಹ್ಮ್
ಅಂದರೆ ಭಗವಂತ ನಿರಾಕಾರ, ಭಗವಂತ ವಿಗ್ರಹ ರೂಪದಲ್ಲಿ ಇಲ್ಲ ಅನ್ನುವಂಥ ವಿಚಾರ ನಮಗೆ ಸ್ಪಷ್ಟ ಆದಮೇಲೆ ಅದನ್ನು ಹಾಗೆ ನೋಡಬೇಕು. ಒಂದು ವೇಳೆ ನೋಡೋದಕ್ಕೆ ಆಗಲ್ಲ ಅಂದರೆ ನೋಡುವಂಥ ಸಾಮರ್ಥ್ಯನ ನಾವು ಗಳಿಸ್ಕೋಬೇಕೇ ಹೊರತು ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಭಗವಂತನ ಎಳ್ಕೊಂಬಂದು ನಮಗೆ ಬೇಕಾದ ಹಾಗೆಲ್ಲ ಆಟ ಆಡಿಸ್ತಕ್ಕಂಥದ್ದು ಅಷ್ಟು ಸೂಕ್ತ ಅಲ್ಲ ಅಂತ ಅನ್ಸುತ್ತೆ ಯೋಚನೆ ಮಾಡು.
ಸರಿ, ಇವಾಗ ನಾ ಹಿಂಗ್ ಹೇಳ ಇದನ್ನ, ಈಗ ಭಗವಂತ ಎಲ್ಲಾ ಕಡೆ ಇದ್ದಾನೆ, ವಿಗ್ರಹದಲ್ಲೂ ಇದ್ದಾನೆ.
ಸರಿಯೇ?
ನಾನ್ ವಿಗ್ರಹ ರೂಪದಲ್ಲಿ ಭಗವಂತನ ನಾನು ನೋಡ್ತಿದ್ದೀನಿ, ನಮಸ್ಕಾರ ಮಾಡ್ತಿದ್ದೀನಿ, ಏನ್ ತಪ್ಪು?
ಇಲ್ಲಿ ಒಂದು ಸ್ವಲ್ಪ ಸೂಕ್ಷ್ಮವಾದಂಥ ತರ್ಕ ಇದೆ, ಅರ್ಥ ಮಾಡ್ಕೋಬೇಕು.
ಹ
ಇದನ್ನೇನು ಕರಿತೀವಿ ಅಂತಂದ್ರೆ ವ್ಯಾಪಕ ಮತ್ತು ವ್ಯಾಪ್ಯ ಅಂತ ಕರಿತೀವಿ.
ಹ್ಮ್
ವ್ಯಾಪಕ ಅಂದ್ರೆ ಯಾವುದು ಆಕ್ರಮಿಸಿಕೊಳ್ಳುತ್ತದೋ, ಯಾವುದು ತುಂಬಿಕೊಳ್ಳುತ್ತದೋ ಇದನ್ನು ನಾವು ವ್ಯಾಪಕ ಅಂತೀವಿ. ಯಾವುದರ ಒಳಗೆ ತುಂಬಿಕೊಳ್ಳುತ್ತೋ ಅದನ್ನು ನಾವು ವ್ಯಾಪ್ಯ ಅಂತೀವಿ.
ಹ್ಮ್
ಸುಮ್ಮನೆ ಒಂದು ಸರಳವಾದ ಉದಾಹರಣೆ ಅಂತ ಇಟ್ಕೋ. ಒಂದು ಪಾತ್ರೆ, ನೀರು.
ಸರಿ.
ಈ ಪಾತ್ರೆ ಒಳಗೆ ನೀರು ವ್ಯಾಪಕವಾಗಿದೆ, ತುಂಬಿಕೊಂಡಿದೆ ಅಂತ.
ಹ್ಮ್ ಹ್ಮ್
ಯಾವುದ್ರೊಳಗೆ ತುಂಬಿಕೊಂಡಿದೆ? ಪಾತ್ರೆ.
ಪಾತ್ರೆ ಒಳಗೆ.
ಹಾಗೆ ಪಾತ್ರೆಯನ್ನು ನಾವು ವ್ಯಾಪ್ಯ ಅಂತ ಕರಿತೀವಿ. ಒಂದು ವ್ಯಾಪ್ಯ ಯಾವುದ್ರೊಳಗೆ ತುಂಬಿಕೊಳ್ಳುತ್ತೋ ಅದು, ಯಾವುದು ತುಂಬಿಕೊಳ್ಳುತ್ತೋ ಅದು ವ್ಯಾಪಕ. ಈ ಥರ ಇದೆ. ಈ ತರಹದ ಎರಡು ವ್ಯಾಪ್ಯ ಮತ್ತು ವ್ಯಾಪಕ ಇರುವಾಗ ಒಂದಂತೂ ಸ್ಪಷ್ಟ ನಮಗೆ, ವ್ಯಾಪ್ಯ ವ್ಯಾಪಕ ಇವೆರಡೂ ಕೂಡ ಒಂದೇ ಅಲ್ಲ.
ಖಂಡಿತ ನಿಜ.
ಪಾತ್ರೆ, ನೀರು ಇವೆರಡೂ ಒಂದೇ ಅಲ್ಲ.
ನೀರು ಹೌದು.
ವ್ಯಾಪ್ಯ ವ್ಯಾಪಕ.
ಹ್ಮ್
ಹಾಗೆ ನಾವು ನೋಡಕ್ ಹೋದಾಗ ಭಗವಂತನು ಸರ್ವವ್ಯಾಪಕ ಅಂದ್ರೆ ಭಗವಂತನು ಎಲ್ಲ ಕಡೆಯೂ ವ್ಯಾಪಿಸಿಕೊಂಡಿದ್ದಾನೆ.
ಅಂತ ಹಾ.
ವ್ಯಾಪ್ಯ ಅಂದ್ರೇನು? ಯಾವುದರೊಳಗೆ ವ್ಯಾಪಿಸಿಕೊಂಡಿದ್ದಾನೆ ಅದು ಯಾವುದು ಅಂತಂದ್ರೆ ಇಡೀ ಜಗತ್ತು.
ಹ್ಮ್
ಇಡೀ ಜಗತ್ತಿನಲ್ಲಿ ಭಗವಂತನು ವ್ಯಾಪಿಸಿಕೊಂಡಿದ್ದಾನೆ.
ಹ್ಮ್
ಭಗವಂತನು ವ್ಯಾಪಕ, ಜಗತ್ತು ವ್ಯಾಪ್ಯ.
ಹ್ಮ್ ವ್ಯಾಪ್ಯ.